ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೈಸೂರಿಂದ ಬಂದ ತಕ್ಷಣ ನನ್ನ ಮಗ ಅವ್ರ ಅಜ್ಜಿನ ನೋಡಿ ಓಡ್ ಹೋಗ್ತಿದ್ದಾನೆ. ತುಂಬ ದಿನ ಆದಮೇಲೆ ಅಲ್ವಾ ಅವ್ರು ನೋಡ್ತಿರೋದು, ಹಾಗಾಗಿ ತುಂಬ ದಿನ ಅಂದರೆ ವರ್ಷಾನ್ಗಟ್ಲೆ ಅಲ್ಲ, ಮೂರು ದಿನ ಅಷ್ಟೇ. ಹಾಗೆ ನಮ್ಮ ಮನೆ ಮೀಟರ್ ಬೋರ್ಡ್ ಬಂದಿತ್ತು, ಅದನ್ನು ಫಿಟ್ ಮಾಡೋಕ್ಕೋಸ್ಕರ ನಮ್ಮದು ಮನೆ ಕೆಲಸ ಮಾಡ್ದೋಂಥವ್ರು ಇವರು, ವೈರಿಂಗ್ ಕೆಲಸನ ಪ್ರಜ್ವಲ್ ಅಂತ ಇವರು. ಏನಂದರೆ ತುಂಬ ಹಾರ್ಡ್ ವರ್ಕರ್ ಇವರು, ತುಂಬ ಅಚ್ಚುಕಟ್ಟಾಗಿ ಕೆಲಸನ ಮುಗಿಸ್ಕೊಟ್ಟು ಹೋಗ್ತಾರೆ. ಮತ್ತು ಇವ್ರು ಏನು ಟಾರ್ಗೆಟ್ ಇಟ್ಕೊಂಡು ಬಂದಿರ್ತಾರೆ, ಇಷ್ಟು ಕೆಲಸ ಮಾಡಲೇಬೇಕು ಅಂತ, ಅಷ್ಟು ಕೆಲಸನೂ ಕಂಪ್ಲೀಟಾಗಿ ಮಾಡಿ ಹೋಗ್ತಾರೆ. ಅದು ನೈಟ್ ಆದರೂ ಆಗ್ಬೋದು, ಹಗಲಾದರೂ ಆಗ್ಬೋದು. ನೈಟ್ ಎಷ್ಟೊತ್ತಾದರೂ ಅವ್ರು ಏನು ಟಾರ್ಗೆಟ್ ಇಟ್ಕೊಂಡು ಬಂದಿರ್ತಾರೆ ಆ ಕೆಲಸ ಎಲ್ಲ ಫಿನಿಶ್ ಆಗೋವರೆಗೂ ಅವರು ಮನೆಗೆ ಹೋಗಲ್ಲ. ಅಷ್ಟು ಅವರು ಕೆಲಸದ ಮೇಲೆ ನಿಷ್ಠೆನ ತೋರಿಸ್ಬಿಟ್ಟು ವರ್ಕ್ ಮಾಡ್ತಾರೆ. ನಿಮಗೂ ಏನಾದರೂ ಇವ್ರ ಕಾಂಟ್ಯಾಕ್ಟ್ ಏನಾದ್ರು ಬೇಕಂದರೆ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಕೆಲಸ ಎಲ್ಲ ಮುಗಿಸ್ಕೊಡ್ತಾರೆ. ಇವ್ರು ಕೆಲಸ ಮಾಡೋ ರೀತಿನ ನೋಡಿ ನಮ್ಮ ಅತ್ತೆ ಫ್ರೆಂಡು ಅವ್ರ ಮನೇದೇನೋ ಅರ್ಥಿಂಗ್ ಕೆಲಸ ಇತ್ತಂತೆ, ಆ ಕೆಲಸನೂ ಕೂಡ ಇವ್ರಿಗೇನೆ ಹೇಳಿದ್ರು. ಇವ್ರು ಅಲ್ಲೇ ಒಪ್ಕೊಂಡು ನಾಳೆಯಿಂದಲೇ ಕೆಲಸನ ಶುರು ಮಾಡ್ತೀನಿ ಅಂತ ಹೇಳ್ಕೊಂಡು ಅದ್ರ ಎಷ್ಟಾಗುತ್ತೆ ಅದನ್ನೆಲ್ಲ ಮಾತಾಡಿಕೊಂಡ್ರು. ಹಾಗೆ ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕು, ಇವರು ಅವ್ರದ್ದು ಏನೇ ಕೆಲಸ ಇದ್ದರೂ ಕೂಡ ಬಿಟ್ಬಿಟ್ಟು ಬಂದು ನಮ್ಮ ಕೆಲಸನ ಮಾಡಿಕೊಡ್ತಾರೆ. Thank you Prajwal ಅವರೇ. ಹಾಗೆ ಇದು ಅವ್ರ ಪಾರ್ಟ್ನರು ಡ್ರೀಮ್ ಬಾಯ್ ಅಂತ, ಅವರು ಕೆಲಸನ ಇವಾಗ ಕಲಿತಿದ್ದಾರೆ, ಹಾಗಾಗಿ ಅವ್ರ ಜೊತೆ ಬಂದಿದ್ದರು. ಮತ್ತು ಇನ್ನೊಂದೇನು ಅಂದರೆ ಇವ್ರದ್ದು ಎಲೆಕ್ಟ್ರಿಷಿಯನ್ ಲೈಸೆನ್ಸ್ ಇದೆ, ಅದ್ರ ಹೆಸರು ಬಂದು ಪಿ ಸ್ಟಾರ್ ಎಲೆಕ್ಟ್ರಿಷಿಯನ್ ಅಂತ. ಯಾರು ತಾನೇ ನಮ್ಮ ಜೊತೆ ಇನ್ನೊಬ್ಬರು ಬೆಳೀಲಿ ಅಂತ ಆಸೆ ಪಡ್ತಾರೆ ನೋಡಿ. ಅವ್ರ ಫ್ರೆಂಡ್ಸ್ಗೆಲ್ಲ ಅವ್ರ ಕೆಲಸನ ಹೇಳ್ಕೊಡ್ತಿದ್ದಾರೆ, ನನ್ನ ಜೊತೆ ಅವರು ಕೂಡ ಬೆಳೀಲಿ, ಚೆನ್ನಾಗಾಗಲಿ ಅಂತ. ಈ ಥರ ಒಳ್ಳೆ ಮನಸ್ಸು ಎಲ್ರಿಗೂ ಇರಲ್ಲ. ಹಾಗೆ ಇದು ಇನ್ನೊಬ್ಬರು ಪಾರ್ಟ್ನರು ನಿರಂಜನ್ ಅಂತ ಇವ್ರ ಹೆಸರು. ಇವರು ಕೂಡ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ. ಅವ್ರ ಜೊತೆನೇ ಪಾರ್ಟ್ನರಾಗಿ ನಮ್ಮ ಮನೆ ಆರ್ ಸಿ ಸಿ ವೈರಿಂಗ್ ಎಲ್ಲ ಪೈಪಿಂಗ್ ಎಲ್ಲ ಹಾಕುವಾಗ ಬಂದು ಮಾಡಿದರು. ತುಂಬ ಬೇಜಾರಾಗೋ ವಿಷಯ ಏನಂದರೆ, ಬೆಳಗ್ಗೆ ಆದ ತಕ್ಷಣ ಅಂದರೆ ಮಂಗಳವಾರ ಬೆಳಗ್ಗೆ ನಮ್ಮ ಅಜ್ಜಿ ಕರಿತಿದ್ರು, ಬಾಯಿಲಿ ಕೆಳಗಡೆ ಬಾಯಿಲಿ ಅಂತ. ಹೋಗಿ ನೋಡಿದ್ರೆ ಯಾರೋ ಪಾರಿವಾಳನ ಬೈಕಲ್ಲಿ ಗುದ್ದಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಪಾಪ ಅದು ಸತ್ತೇ ಹೋಗಿದೆ. ರೋಡಲ್ಲಿ ಹೋಗೋರು ಸ್ವಲ್ಪ ನಿಧಾನ ಹೋಗಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಅಟ್ಲೀಸ್ಟ್ ಕಣ್ಣಿಗೆ ಕಾಣುತ್ತಲ್ವ ನಿಮಗೆ ಅಕ್ಕಪಕ್ಕ ಇರೋ ಪ್ರಾಣಿ ಪಕ್ಷಿಗಳು ಅಂತ, ಇವುಗಳಿಗೆ ಏನು ಗೊತ್ತಾಗಲ್ಲ, ಹಾಗಾಗಿ ನಿಮಗೆ ತಿಳಿದಿರುತ್ತಲ್ವ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಇದ್ರ ಪಾರ್ಟ್ನರ್ ಇದೆಯಲ್ಲ, ಇದ್ರ ಹಕ್ಕಿ, ಇದ್ರ ಜೊತೆ ಹಕ್ಕಿ, ಅದು ಮೇವು ಕೂಡ ತಿಂತಿಲ್ಲ, ತುಂಬ ಹುಡ್ಕಾಡ್ತಿದೆ ಪಾಪ. ತುಂಬ ನೋಡಿದ್ರೆ ಸಂಕಟ ಆಗುತ್ತೆ. ತುಂಬ ವರ್ಷದಿಂದ ಇದು ನಮ್ಮನೇಲಿ ಇತ್ತು. ಮಿನಿಮಮ್ ಅಂದರೂ ಒಂದು ಆರು ಜೊತೆನಾರು ಮರಿ ಮಾಡಿತ್ತು ಇದು. ಇವಾಗ ಒಂದೇ ಸತಿ ಇದು ಹೋಗಿರೋದು ನೋಡ್ರಿ ತುಂಬ ಬೇಜಾರಾಯಿತು. ಹಾಗೆ ಇಲ್ಲಿ ನಮ್ಮ ತಂದೆ ಕೂಡ ಬಂದಿದ್ರು. ತಂದೆ ಅಂತ ಹೇಳೋದ್ಕಿಂತ ನಾವು ಅಪ್ಪಾಜಿ ಅಂತ ಕರಿತೀವಿ. ನಮ್ಮ ಅಪ್ಪಾಜಿ ಬಂದಿದ್ರು ಮೊಮ್ಮಗನ್ ನೋಡೋಕ್ಕೋಸ್ಕರ. ದಿನಾಲೂ ಫೋನ್ ಮಾಡಿ ಯಾವಾಗ ಬರ್ತೀರಾ ತಾತ, ಯಾವಾಗ ಬರ್ತೀರಾ ಅಂತ ಕೇಳ್ತಿದ್ದ. ಹಾಗಾಗಿ ಅವ್ರ ತಾತ ಬಂದು ನೋಡ್ಕೊಂಡು ಹೋಗೋಕೆ ಅಂತ ಬಂದರು. ಹಾಗೆ ಮನೆಗೆ ಕರ್ಕೊಂಡೋಗಿ ತಿಂಡಿ ಮಾಡಿದ್ದೆ, ತಿಂಡಿ ಕೊಟ್ಟೆ.
ಹೋಗುವಾಗ ಅವನಿಗೆ ತುಂಬ ಬೇಜಾರು, ತಾತನ್ನ ಬಿಟ್ಟು ಸ್ವಲ್ಪ ಅಳ್ತಿದ್ದ, ಹೋಗ್ಬೇಡ ತಾತ ನಾನು ಬರ್ತೀನಿ ಅಂತ ಹೇಳಿ. ಅಪ್ಪಾಜಿನೂ ಅಷ್ಟೇ ಸ್ವಲ್ಪ ಬೇಜಾರಲ್ಲೇ ಹೊರಟರು. ನನಗೂ ಬೇಜಾರಾಗುತ್ತೆ, ಯಾಕೆ ಅಂದರೆ ಇವರು ಮನೇಲಿ ತುಂಬ ಕೆಲಸ ಇರುತ್ತೆ, ದನ ಕರುಗಳೆಲ್ಲ ಇದ್ದಾವೆ, ಹಾಗಾಗಿ ಮನೇಲಿ ಬಂದರೆ ಉಳಿಯಲ್ಲ, ಹಾಗಾಗಿ ನಂಗೆ ಸ್ವಲ್ಪ ಬೇಜಾರು. ಅಕ್ಕನ ಮನೆಯೆಲ್ಲ ದೂರ ಇರೋದ್ರಿಂದ ಅಲ್ಲಿ ಹೋಗಿ ಉಳಿಯೋಂಥ ಪರಿಸ್ಥಿತಿ ಬರುತ್ತೆ, ಅಲ್ಲಿ ಉಳ್ಕೋತಾರೆ. ನಮ್ಮನೆ ಹತ್ತಿರ ಇರೋದ್ರಿಂದ ಇವರು ಉಳ್ಕೊಳ್ಳಲ್ಲ, ಹಾಗಾಗಿ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಅಪ್ಪ ನೆಕ್ಸ್ಟ್ ಟೈಮ್ ಬಂದರೆ ನೀವು ಉಳ್ಕೊಂಡೇ ಹೋಗಬೇಕು. ನಾನು ಆಗಲೇ ಹೇಳಿದ್ನಲ್ಲ ನೋಡಿ, ಇದು ಅದ್ರ ಪಾರ್ಟ್ನರು ಎಷ್ಟು ಹುಡುಕ್ತಿದೆ ಅಂತ ಹೇಳಿದ್ರೆ ನನಗದನ್ನು ನೋಡಿ ತುಂಬ ಬೇಜಾರಾಯಿತು. ಹಾಗೆ ಇದು ಗುರುವಾರದ ಕಂಟಿನ್ಯೂಷನ್ ವಿಡಿಯೋ. ಏನಂದರೆ ನಮ್ಮನೆದು ಕಾಲಿಂಗ್ ಬೆಲ್ಲು ಹಾಗೆ ಸ್ಪಾಟ್ಲೈಟು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು. ಒಂದೇ ಒಂದು ಫೋನ್ ಮಾಡಿದೆ ಅಷ್ಟೇ, ಪಾಪ ಇವ್ರು ಪ್ರಜ್ವಲ್ ಅವ್ರವ್ರ ಕೆಲಸ ಎಲ್ಲ ಬಿಟ್ಬಿಟ್ಟು ಅದೇನಾಗಿದೆ ಅಂತ ಹೇಳಿ ನೋಡೋಕ್ಕೋಸ್ಕರ ಬಂದರು. ಹಾಗೆ ಅದನ್ನು ಸರಿ ಮಾಡಿಕೊಟ್ಬಿಟ್ಟು ಹೋದರು. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ನಮ್ಮ ಮನೆ ವೈರಿಂಗ್ ಕೆಲಸನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಹಾಗಾಗಿ ನನ್ನ ಕಡೆಯಿಂದ ಇದು ಸ್ವಲ್ಪ ಅವರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ವೀಡಿಯೋನ ಮಾಡ್ತಿದ್ದೀನಿ. ಯಾರಾದರೂ ಹೊಸದಾಗಿ ಮನೇನ ಕಟ್ತಿದ್ರೆ ಅವ್ರಿಗೆ ವೈರಿಂಗ್ಗೆ ಎಲೆಕ್ಟ್ರಿಷಿಯನ್ಗಳು ಯಾರಾದ್ರು ಬೇಕು ಅನ್ನೋದಾದರೆ ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರನ್ನು ಹಾಕಿರ್ತೀನಿ. ಇನ್ನೊಂದೇನೆಂದರೆ ಇವರು ಮೆಟೀರಿಯಲ್ಸ್ಗಳನ್ನೆಲ್ಲವ ಬೆಂಗಳೂರಿಂದ ಹೋಗಿ ತಗೊಬರ್ತಾರೆ. ಹಾಸನಲ್ಲಿ ಮೆಟೀರಿಯಲ್ಸ್ಗಳು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೆಂಗಳೂರಲ್ಲಿ ಹೋಗಿ ಹುಡುಕಿ ಒಳ್ಳೆ ಮೆಟೀರಿಯಲ್ಸ್ಗಳನ್ನ ತಂದು ಹಾಕೊಡ್ತಾರೆ. ಪ್ರಜ್ವಲ್ ಅವ್ರಿಗೆ ಕಾಲ್ ಮಾಡಿ ಈ ಥರ ಯೂಟ್ಯೂಬ್ಗೋಸ್ಕರ ಒಂದು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ, ಅದರಲ್ಲಿ ನಿಮ್ಮ ವೀಡಿಯೋನೂ ಹಾಕ್ತೀನಿ, ಹಾಗಾಗಿ ನಿಮ್ದು ಯಾವ್ದಾದ್ರು ವೀಡಿಯೋ ಇದ್ದರೆ ಕೊಡಿ ಅಂತ ಹೇಳಿದೆ. ಈ ವಿಡಿಯೋ ಸೆಂಡ್ ಮಾಡಿದ್ರು. ಇದನ್ನು ನೋಡಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು ನನಗೆ, ಎಷ್ಟು ಕಷ್ಟ ಇರುತ್ತೆ ಅಂತ ನೋಡಿ ಎಲೆಕ್ಟ್ರಿಷಿಯನ್ ಅವ್ರ ಕೆಲಸ. ನಾವುಗಳು ಮನೆಯಲ್ಲಿ ಸ್ವಿಚ್ ಆನ್ ಹಾಕಿದ ತಕ್ಷಣ ಲೈಟ್ ಆನ್ ಆಗಿಬಿಡುತ್ತೆ, ಆಗ ಖುಷಿ ಆಗಿಬಿಡುತ್ತೆ. ಬಟ್ ಅದ್ರ ಹಿಂದೆ ಎಷ್ಟೊಂದು ಕಷ್ಟಪಡ್ತಾರೆ ಇವ್ರುಗಳು ನೋಡಿ ತುಂಬ ಬೇಜಾರಾಯಿತು. ಇಷ್ಟು ಧೂಳಲ್ಲಿ ಕಣ್ಣು ಹಾಳು, ಆರೋಗ್ಯ ಹಾಳು, ತುಂಬ ಬೇಜಾರಾಯಿತು ವಿಡಿಯೋನ ನೋಡಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.